ಅಯ್ಯೋ, ಇವಳೇ ನಿಂಗೆ ಮಕ್ಕಂದಳೆ? ಹಾ, ಇವಟತ್ತಾದ್ರೂ ಇನ್ನ ಮಕ್ಕಂದಳಲ್ಲ. ಇನ್ನ ಊರಲ್ಲೆಲ್ಲ ಎದ್ದಳಕಿನ ಮುಂಚೆ ಎದ್ಬಿಟ್ಟು ಬಾಗ್ಲು ಬಳಿಯೋಳು, ಇವತ್ತ್ಯಾಕೋ ಹಿಂಗ್ ಮಕ್ಕಂದಳೆ? ಹಾ ಪದಿ, ಲೇ ಪದಿ, ಲೇ ಪದಿ, ಇದೇನೇ ಹಿಂಗ್ ಮಕ್ಕಂದಿದಿ ಈಟತ್ತಾದ್ರೂ? ಆ ಮನೆಗೆ ಎಲ್ಲಕ್ಕಿಂತ ಮುಂಚೆ ನೀನೇ ಎದ್ದೇಳಲು, ಇವತ್ತೇನು ಹಿಂಗ್ ಮಕ್ಕಂದಿದ್ಯಾ? ಆ ಏನಾಗೈತೆ ಮೈಗೆ? ಹಿಂಗ್ ಹುಷಾರಿಲ್ಲ ಏನು?
ಅಯ್ಯೋ ಅಯ್ಯೋ, ನಾನೇನು ಮಾಡ್ಬೇಡ, ಅಯ್ಯೋ ನಾನೇನು ಮಾಡ್ಬೇಡ, ಬಿಟ್ಬಿಡು. ಅಯ್ಯೋ ಅಯ್ಯೋ, ನಾನೇನು ಮಾಡ್ಬೇಡ, ಬಿಟ್ಬಿಡು.
ಅಯ್ಯೋ, ಯೋನಾತಿ ಇವಳಿಗೆ? ಲೇ ಪದಿ, ಪದಿ.
ಅಯ್ಯೋ, ನೀನ್ ಯಾರ ನನಗೆ ಗೊತ್ತಿಲ್ಲ, ನಾನು ಏನು ಮಾಡ್ಬೇಡ, ಬಿಟ್ಬಿಡು ಬಿಟ್ಬಿಡು. ನಾನು ಏನು ತಪ್ಪು ಮಾಡಿಲ್ಲ, ನೀನ್ ಯಾರೋ ನನಗೆ ಗೊತ್ತಿಲ್ಲ, ಬಿಟ್ಬಿಡು ನನ್ನನ್ನ ಬಿಟ್ಬಿಡು.
ಅಯ್ಯಯ್ಯೋ, ಇವಳು ದೇವನ ಆಗೇತ್ ಬಿಡು. ಏನಾರ ದೆವ್ವ ಗಿವ್ವ ಏನಾರ ಮೆಟ್ಕೇನತ ಹೆಂಗೆ? ಇದ್ಯಾಕೆ ಹಿಂಗ ಆಡ್ತದಳಿಕಿ? ಲೇ ಪದಿ, ಪದಿ, ಯೋನಾಗೈತೆ? ಅದ್ಯಾಕಂಗ ಬಡ್ಕತಿದ್ಯಾ? ಯೋನಾತು?
ಅಯ್ಯೋ, ಎಲ್ಲಿಂದ ಬಂದೆ ನೀನು? ಅಯ್ಯೋ, ನನ್ನನ್ನು ಏನು ಮಾಡಬೇಡ, ನಾನು ಯಾವ ತಪ್ಪು ಮಾಡಿಲ್ಲ. ಏನೋ ನನ್ನ ಪಾಡಿ ನೀನ್ ಕುತ್ಕೊಂಡಿದ್ದೆ ಹೊರಗೆ, ನೀನ್ ನೋಡಿದ್ರೆ ನನ್ನನ್ನೇ ಆಟಗಾಯಿಸ್ಕೊಂಡಿಯಲ್ಲ. ಅಯ್ಯೋ, ನನ್ ಬಿಟ್ಟು ದೂರ ಹೋಗು, ನನ್ಗೆ ಏನು ಮಾಡಬೇಡ. ಅಯ್ಯೋ ಮಾವಾರ, ಏನಾತ್ರಿ? ಮಾವಾರ, ಏನ ಬಾಯ್ ಬಾಯ್ ಮಾಡಕತ್ತೀರಿ? ಅತ್ತಿಯವ್ರು ಏನ ಬಡ್ಕೊಳಕತ್ತಾರಲ್ರಿ, ಏನಾತ್ರಿ?
ಬಾರ್ವಾ, ಬಂದ್ಯಾ? ನಿಮ್ಮತ್ತೆ ಆವಾಗಿಂದ ಏನೋ ಕನ್ವರ್ಸ್ತದಳೆ, ನಾನು ಏನು ಮಾಡಬೇಡ, ಬಿಟ್ಬಿಡು ಬಿಟ್ಬಿಡು ಅಂತಂದು. ಅದು ಯಾಕಂಗ ಆಡ್ತದಳು ಏನೋ ನನಗೂ ಗೊತ್ತಿಲ್ಲ. ಆ ಇಟೊತ್ತಿಗೆ ಅಲ್ಲ ಎದ್ದಾಳ್ಬೇಕಾಗಿದ್ದಳು, ಇನ್ನೂ ಎದ್ದುಲ್ಲ, ಮಕ್ಕಂದಳೆ ಕನ್ವರ್ಸ್ಗೆ ಅಂತ. ಆ ಅದು ಏನಾಗೈತೆ ಒಂದಿಟ್ಟು ನೀನೇ ಮಾತಾಡ್ಸಿ ಕೇಳ್ಬಾ ಏನು ಅಂತ.
ಅಯ್ಯೋ ಅಯ್ಯೋ, ಹೌದೇನ್ರಿ ಮಾವಾರ, ಹಂಗಾಗಿತ್ತೇನ್ರಿ? ಅತ್ತಿಯವರು ಕನ್ವರ್ಸಕತ್ತಾರೆ ಈಟತ್ತಾದ್ರು. ಅತ್ತಿಯವರು ಎಲ್ರಿಗಿನ ಮುಂಚೆನೆ ಎದ್ದೇಳ್ತಿದ್ದಲ್ರಿ, ಇವತ್ತು ಇನ್ನೂ ಮಲ್ಕೊಂಡಾರ ಅಂದ್ರ ಏನ ನೋಡ್ಕೊಂಡು ಹೆದ್ರುಕೊಂಡಾರ ಬಿಡ್ರಿ. ಕನ್ವರ್ಸಕತ್ತಾರ ಅಂದ್ರ ಏನ ನೋಡಿ ಹೆದ್ರಿರ್ತಾರ.
ಅಯ್ಯ, ಅಕ್ಕೇನ್ ನೋಡಿ ಎದ್ರಕ್ ಹೋಗ್ಕಳವ? ಆ ಎದ್ರಕ್ ಎಲ್ಲಿ ಹೋಗಿದ್ಲಕ್ಕಿ?
ಅಯ್ಯೋ ಮಾವಾರ, ನಿನ್ನೆ ನೀವು ಮನೆಗ್ ಬರ್ಲಿಲ್ಲಲ್ರಿ, ಆ ಹೊಲ್ದಲ್ಲೇ ಮಲ್ಕೊಂಡಿದ್ರಲ್ರಿ. ಅತ್ತಿಯವ್ರು ಒಬ್ರೇ ಇದ್ರು ನೋಡ್ರಿ ನಿನ್ನೆ. ಅವ್ರಿಗೆ ಯಾಕ ನಿದ್ದೆ ಹತ್ವಲ್ದು ಅಂತೇಳಿ ಒಬ್ರೇ ಹೊರಗೆ ಕೂತಿದ್ರು ಮಾವಾರ. ಅವಾಗ ನಾನು ಕರ್ದೆ ರೀ ಅವ್ರನ್ನ, ಯಾಕ್ರಿ ಕೂತೀರಿ ಅತ್ತೆಯವ್ರ, ಬಂದ್ ಮಲ್ಕೋ ಬರ್ರಿ, ಎಷ್ಟೊತ್ತಾಗೈತೆ ಅಂತ ಅಂದೆ ಮಾವಾರ. ಆದ್ರೆ ಅತ್ತಿಯವರು, ಏ ನಂಗೆ ಯಾಕ ನಿದ್ದೆ ಹತ್ತಿಲ್ಲ, ನಾನು ಸ್ವಲ್ಪ ತಿಲ್ಲೇ ಕೂರ್ತೇನೆ, ನೀನ್ ಹೋಗು ಅಂತ ಹೇಳಿದ್ರು. ನಾನು ಬಂದ್ಬಿಟ್ಟೆ ಮಾವಾರ. ಒಬ್ರೇ ಕೂತಿದ್ರಲ್ರಿ ಕತ್ಲೊತ್ನಾಗ. ಏನ ಗೊತ್ತಿಲ್ರಿ ಮಾವರ, ಏನೋ ಹೊರಗಡೆ ನೋಡಿರ್ಬೇಕು ನೋಡ್ರಿ, ಎದ್ರುಕೊಂಡ್ ಬಂದ್ ಮಲ್ಕೊಂಡಿರ್ಬೇಕ್ರಿ, ಅದಕ್ಕ ಹಂಗ್ ಕನ್ವರ್ಸಕತ್ತಾರ ಅನ್ಸ್ತಾ ಇದೆ.
ಅಯ್ಯೋ ಅಯ್ಯೋ, ಹೌದೇನು ಇಷ್ಟೆಲ್ಲ ಆಯ್ತೇನು? ಅಯ್ಯೋ ಅಯ್ಯೋ, ಇವಳೇನ್ ಮಾಡಕ್ ಹೋಗಿದ್ಲಂತ ಹೊರಗೆ?
ಅಯ್ಯೋ ಮಾವರ, ಏನಾತು ಅಂತ ನಂಗೂನು ಗೊತ್ತಿಲ್ರಿ. ನಾನು ಇರ್ಬೋದೇನ ಈ ತರ ಅಂತ ನಿಮ್ಗ ಹೇಳ್ದಷ್ಟೇ ರೀ. ಏನಾತು ಅಂತ ಅತ್ತೆಯವ್ರನ್ನೇ ಕೇಳನ್ ಬರ್ರಿ.
ಅಯ್ಯ, ಅವಳು ಮಾತಾಡ್ಸಕ್ ಹೋದ್ರೆ ಹ್ಞೂ ಅದೇನೋ ಕನ್ವರ್ಸ್ತಾಳೆ, ನನ್ನೇನು ಮಾಡ್ಬೇಡ ಏನು ಮಾಡ್ಬೇಡ ಅಂತಂದು. ಮಾತಾಡಂಗೂಲ್ಲ ಎದ್ದಳಂಗೂಲ್ಲ. ಅದೇನ್ ನೀನೇ ಎದ್ದಳ್ಸ್ ಬಾ.
ಅತ್ತೆಯವ್ರ, ಅತ್ತೆಯವ್ರ, ಎದ್ದೇಳ್ರಲ್ಲ, ಒತ್ತಾಯ್ತು. ನಾನೇನು ಮಾಡ್ಬೇಡ, ನಾನೇನು ಮಾಡ್ಬೇಡ. ಅಯ್ಯೋ, ಇಲ್ಲಿಂದ ಹೋಗು, ಇಲ್ಲಿಂದ ಹೋಗು. ಅಯ್ಯೋ, ನೀನ್ ಖಾಲಿ ಬೀಳ್ತೀನಿ, ಇಲ್ಲಿಂದ ಹೋಗು. ನಾನು ಏನು ಮಾಡ್ಬೇಡ, ನಾನೇನು ತಪ್ಪು ಮಾಡಿಲ್ಲ, ನನ್ನನ್ನು ಬಿಟ್ಬಿಡು, ನನ್ನನ್ನು ಬಿಟ್ಬಿಡು.
ಹಾ, ನೋಡ್ದೇನವ ಈಗ ನಾನು ಹೇಳಿಲ್ಲ, ಅವಾಗಿಂದ ಹಿಂಗೆ ಆಡ್ತಾವಳೆ.
ಅಯ್ಯೋ ಮಾವರ, ನಿಜವಾಗ್ಲೂ ಹತ್ತಿಯವರು ದೆವ್ವ ಗಿವ್ವ ಏನಾದ್ರೂ ನೋಡಿರ್ಬೇಕ್ರಿ, ಅದಕ್ಕ ಹಿಂಗ್ ಹಾಡಕತ್ತಾರ ಅನ್ಸ್ತೈತೆ.
ಏನೋ ಅಕ್ಕಿನ ಎದ್ದಾಳ್ಸಿದ್ರೆ ಗೊತ್ತಾಕತ್ತೆ. ಹ್ಞೂ, ಎಲ್ಲಕ್ಕಿನ್ನ ಮುಟ್ಟಿ ಎದ್ದಾಳ್ಸ್ ನೋಡೋಣ, ಎದ್ದಾಳ್ಸಳಿಲ್ಲ.
ಅಯ್ಯೋ ನಾನಾ? ಅಯ್ಯಯ್ಯೋ, ನಾನೇನಾದ್ರೂ ಹತ್ತಿಯವ್ರನ್ನ ಎದ್ದಾಳ್ಸಕ್ ಹೋಗಿ ಹತ್ತಿಯವ್ರಿಗೆ ಮೆಟ್ಕೊಂಡಿರೋ ದೆವ್ವ ನಂಗ್ ಬಂದ್ ಮೆಟ್ಕೊಂಡು ಅವಾಗೇನಾದ್ರೂ ಆದ್ರೆ ನಾನೇನ್ ಮಾಡ್ಲಿ?
ಅಯ್ಯೋ, ಏನ್ ಯೋಚನೆ ಮಾಡಕತ್ತೀಯವ? ಎದ್ದಾಳ್ಸ್ ನಿಮ್ಮ ಅತ್ತೇನ.
ಹಾ, ಹ್ಞೂ ರೀ ಮಾವರ, ಆಯ್ತ್ರಿ, ಎದ್ದೇಳಿಸ್ತೇನ್ರಿ.
ಹೋಗು ಹೋಗು, ಬೇಗ ಎದ್ದಾಳ್ಸ್ ಹೋಗು.
ಅಯ್ಯೋ ದೇವ್ರೆ, ಕಾಪಾಡಪ್ಪ, ನಂಗೇನು ಮಾಡ್ಬೇಡಪ್ಪ. ಈ ಅತ್ತೆಯವ್ರಿಗೆ ಬಂದಿರೋ ದೆವ್ವ ನನ್ಗೇನು ಮಾಡ್ದಂಗ್ ನೋಡ್ಕೊಳಪ್ಪ. ಅತ್ತೆಯವ್ರ, ಅತ್ತೆಯವ್ರ, ಆ! ಅಯ್ಯೋ, ನನ್ ಬಿಟ್ಬಿಡು, ನನ್ ಬಿಟ್ಬಿಡು, ನನ್ ಬಿಟ್ಬಿಡು, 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 ಬಿಟ್ಬಿಡು. ಮಾವರ, ಕರೇನು ಅತ್ತೆಯವ್ರ್ಗ ದೆವ್ವ ಮೆಟ್ಕೊಂಡೈತಿ ಅನ್ಸ್ತೈತ್ರಿ, ಅದಕ್ಕ ಹಿಂಗ ಆಡಕತ್ತಾರೆ.
ಅಯ್ಯ, ನೀನ್ ಸುಮ್ಕಿರವ, ಯಾ ದೇವನೇ ಇಲ್ಲ ಏನಿಲ್ಲ. ಹ್ಞೂ.
ಮತ್ತೆ ಅತ್ತಿಯವ್ರು ಯಾಕೆ ಹಿಂಗ್ ಮಾಡಕತ್ತಾರ ಮಾವರ?
ಅಯ್ಯ, ಅವಳೆಲ್ಲ ಕನ್ಸ್ ಕಿನ್ಸ್ ಕಂಡಿರ್ಬೇಕು, ಅದ್ಕಂಗ ಆಡ್ತದಳ. ತಡಿ, ನಾ ಮಾತಾಡಿಸ್ತೀನಿ. ಲೇ ಪದ್ದಿ, ಪದ್ದಿ, ಲೇ ಪದ್ದಿ, ಮಾಡ್ತೀನಿ ತಡಿ ಇವಳಿಗೆ.
ಅಮ್ಮ, ಅಯ್ಯೋ ಅಯ್ಯೋ, ಯಾರದು? ಅಯ್ಯೋ ಮಾವರ, ನೀವೇನ್ ಮಾಡಿದ್ರಿ?
ಅಯ್ಯ, ಹಿಂಗ್ ಹೊಡಿಲಿಲ್ಲ ಅಂದ್ರೆ ಆಕೆಯಲ್ಲಿ ಎಚ್ಚರ ಹಾಕಿದ್ಲು ನೋಡಿ, ಎಚ್ಚರಾಗಿ ಹೆಂಗ್ ಕೂತ್ಕೊಂಡಳು. ಓ.
ಏ, ಯಾಕ್ರಿ ಹೊಡೆದ್ರಿ? ಎಂತ ಬರ ಉರಿತೈತಿ ಕಪಾಳ, ಹಿಂಗ ಹೊಡೆಯೋದು?
ಏಯ್, ಸಾಕ್ ಮುಚ್ಚೆ ಬಾಯ್. ಓ, ಅವಾಗ್ಲಿಂದ ಪದ್ದಿ ಯಾಕೆ ಹಿಂಗ್ ಮಕ್ಕಂದ್ ಎದ್ದಳೆ ಎದ್ದಳೆ ಅಂತ ಇಬ್ರು ಒಂದಾಗಿ ಕೂಡ್ಸಿ ಎದ್ದಾಳಿಸ್ತಾ ಇದೀವಿ. ಆ ನೀ ನೋಡಿದ್ರೆ ಒಳ್ಳೆ ಮೈಯಾಗೆ ದೇವ್ರು ಕಂಡರಂಗ ಆಡ್ತಿದ್ಯಾ. ಹ್ಞೂ, ನಾನು ಬಿಟ್ಬಿಡು ಬಿಟ್ಬಿಡು, ನಾನು ಏನು ಮಾಡ್ಬೇಡ ಏನು ಮಾಡ್ಬೇಡ ಅಂತಂದು. ಆ ಹುಚ್ಚು ಮಾಡ್ದಂಗೆ ಮಾಡ್ತಾ ಇರೋದು ನೀನಾ ನಾನು? ಹ್ಞೂ, ಎಷ್ಟು ಎದ್ದಾಳ್ಸಿರಿ ಎದ್ದಾಳ್ತಿಲ್ಲ, ಅದಕ್ಕೆ ತೆಗೆದು ಬಿಟ್ಟೆ ಒಂದ.
ಏನ, ನಾನು ಹಂಗಂತಿದ್ನ?
ಹ್ಞೂ, ನೀನೇ, ಮತ್ತಿನ್ನೇನ್ ನಾನಾ?
ಹ್ಞೂನ್ರಿ ಅತ್ತೆಯವ್ರ, ಅವಾಗಿಂದ ನೀವು ನನ್ನನ್ ಬಿಟ್ಬಿಡು, ನಾನೇನು ತಪ್ಪು ಮಾಡಿಲ್ಲ ಅಂತ ನೀವು ಒಂದೇ ಸಮನೆ ಅವಾಗಿಂದ ಕನ್ವರ್ಸ್ತಾನೆ ಹತ್ತೀರಿ. ಹೌದೇನೆ ಲೀಲಾ? ಹ್ಞೂನ್ರಿ ಅತ್ತೆಯವ್ರ, ಆದ್ರೆ ಎದಕ್ಕಂಗ ನೀವು ಕನ್ವರ್ಸ್ತಿದ್ದೀರಿ ಅಂತ ಗೊತ್ತಾಗ್ಲಿಲ್ರಿ. ಏನಾದ್ರೂ ಹಾತೇನ್ರಿ? ನೀವ್ ಏನಾದ್ರೂ ನೋಡಿ ಹೆದರ್ಕೊಂಡಿರೇನ್ರಿ? ಯವ್ವ, ಹೌದು ಕಣೆ, ಯಾದ್ರುಕೊಂಡಿರೋದ್ ನಿಜ. ರಾತ್ರಿ ನಾ ಹೊರಗಡೆ ಕುಂತಿದ್ನಲ್ಲ, ನಿದ್ದೆ ಬಂದಿಲ್ಲ ಅಂತಂದು ಹಂಗ್ ಕುಂತಿದ್ದಾಗ ಯಾವ್ದೋ ಒಂದು ಇಲ್ ನೋಡು, ನನ್ ನೋಡು ಅಂತಂದು ಏನೋ ಮಾತಾಡಿಸ್ತು. ಏನೋ ಅಂತ ತಿರುಗ್ ನೋಡಿದ್ರೆ ಕಾಣಿಸ್ಲಿಲ್ಲ. ಮತ್ತೆ ಕಡೆ ತಿರುಗ್ ನೋಡ್ದೆ, ಅಲ್ಲೂ ಕಾಣಿಸ್ಲಿಲ್ಲ. ಅದು ನೀನು ಆ ಜನ್ಮದ ಶತ್ರು ನಾನು, ನಿನ್ನನ್ ಬಿಡಕ್ಕಿಲ್ಲ, ನಿನ್ನನ್ ಇವತ್ತು ಏನ್ ಮಾಡ್ತೀನಿ ನೋಡು, ತುಂಬಾ ದಿನಗಳ ನಂತರ ನಿನ್ನ ಇಡ್ಬೇಕು ಅಂತ ಅನ್ಕೊಂಡಿದ್ದೆ, ಇವತ್ ಕೈ ಸಿಕ್ಕಿಯ ಅಂತ ಹೇಳಿ ನನ್ನನ್ ಗಮನಿಸ್ಕೊಂಡ್ ಬಂದ್ಬಿಡ್ತು. ಆಮೇಲೆ ರೀ ಅತ್ತೆಯವ್ರ, ಆಮೇಲೆ ಏನು, ಅದ್ ನನ್ ಗಮನಿಸ್ಕೊಂಡ್ ಓಡ್ ಬಂದದ್ದೆ ತಡ. ನಾನು ಏನು ಮಾಡ್ಬೇಡ ಬಿಟ್ಬಿಡು ಅಂತ ಹೇಳಿ ತಪ್ಪಿಸ್ಕೊಂಡ್ ಓಡ್ ಬಂದ್ಬಿಟ್ಟು ಕದ ಹಾಕ್ಕೊಂಡ್ಬಿಟ್ಟೆ ಕಣೆ. ಅವಾಗಿಂದ ರಾತ್ರಿ ಎಲ್ಲ ಎದ್ರುಕೊಂಡ್ ಎದ್ರುಕೊಂಡ್ ಮಕ್ಕಂಬಿಟ್ಟೆ. ಅದೇ ಧ್ಯಾಸ ತಗದೀನಿ. ನಿಮ್ಮ ಮಾವಯ್ಯ ಬೇರೆ ಇರ್ಲಿಲ್ಲ ನೋಡು, ನನಗೆ ಅದೇ ಒಂಥರ ಎದ್ರಿ ಕುಟ್ಟಂಗಾಗಿ ಎದ್ರಿಕೆ ಬಂದ್ ಮಕ್ಕಂಬಿಟ್ನಲ್ಲ, ಅದೇ ಧ್ಯಾನದಾಗೆ ಕನ್ವರ್ಸ್ತಿದ್ದೆ ಅನಿಸ್ತೈತಿ. ಅಯ್ಯೋ ಅತ್ತಿಯವ್ರೆ, ಹಿಂಗೆಲ್ಲ ಆತೇನ್ರಿ? ನಾನು ಹೇಳೇನ್ರಿ ನಿಮ್ಗ, ತುಂಬಾ ಹೊತ್ತು ರಾತ್ರಿ ಹೊತ್ತು ಕೂತ್ಕೋಬೇಡ್ರಿ ಹೊರಗಡೆ ಅಂತಂದು. ನೋಡ್ರಿ ಇವಾಗ ಎಂತ ಕೆಲಸ ಆಗೋಯ್ತು ನೋಡ್ರಿ. ಅಕಸ್ಮಾತ್ ದೆವ್ವ ನಿಮ್ಗೆ ಏನಾದ್ರು ಮಾಡ್ಬಿಟ್ಟಿದ್ರೆ ಏನ್ ಮಾಡ್ಬೇಕಿತ್ರಿ?
ಈಕಿಗೇನ್ ಮಾಡ್ತದ ದೆವ್ವ? ಹ್ಞೂ, ಅದೇ ಎದ್ರುಕೊಂಡು ಓಡಕತ್ತಷ್ಟೇ ಈಕಿನ ಆರ್ಭಟ ಕೇಳಿದ್ರೆ. ಅಯ್ಯ ನೀನೊಳ್ಳೆ.
ಮಾವರ, ಏನ್ ಹೇಳಕತ್ತೀರಿ ನೀವು? ಅತ್ತಿಯವರು ಹೆಂಗ ಆ ದೆವ್ವದಿಂದ ಬಚಾವಾಗ್ ಬಂದಾರ, ನೀವ್ ನೋಡಿದ್ರೆ ಹಿಂಗ್ ಮಾತಾಡಕತ್ತೀರಲ್ಲ.
ಅಯ್ಯೋ ಸುಮ್ಕಿರವ ನೀನು, ಇಂಥ ದೆವ್ವಗಳನ್ನೆಲ್ಲ ಏಸ್ ನೋಡಿಲ್ಲ ನಾನು ಈಕಿನ ಮದ್ವೆ ಆದಾಗಿಂದ. ಹ್ಞೂ, ಅವುಗಳೇ ಇವಳನ್ನ ಆರ್ಭಟಕ್ಕೆ ಎದ್ರುಕೊಂಡು ಹೋಗ್ತವೆ ಹೊರ್ತು ಇವಳು ಎದ್ರಕೊಂಡು ಬರಲ್ಲ. ಹ್ಞೂ, ಸುಮ್ಕಿರ್ ನೀನು.
ಹಂಗಾದ್ರೆ ಏನ್ರಿ ನಿಮ್ಮ ಮಾತಿನ ಅರ್ಥ? ಹಂಗಾದ್ರೆ ನಾನು ದೆವ್ವಕ್ಕಿನ ಕಡೆ ಅಂತ ಅನ್ಕೊಂಡಿರೇ ನನ್ನನ್ನ?
ಇಲ್ಲಪ್ಪ ಇಲ್ಲ, ನಾನೆಲ್ಲ ಹಂಗಂದೆ.
ಮತ್ತೆ ಏನ್ ಮಾತಾಡಕತ್ತೀರಿ ನೀವು?
ಅಯ್ಯೋ ನಾನು ಆಟಕ್ಕಿಲ್ಲ, ನನಗೆ ಬದುಕೈತ್, ನಾನು ಹೋಗ್ಕೊನಿ.
ಹೋಗ್ ಹೋಗ್ರಿ, ಏನಾರ ಹೇಳಿದ್ರ ತಪ್ಪಿಸ್ಕೊಂಡು ಹೋಗ್ ಕಲ್ತೀರ. ಎಲ್ಲೋಗ್ತೀರ? ಸಿಕ್ಕೇ ಸಿಕ್ತೀರ, ಬಂದೇ ಬರ್ತೀರ. ಹೋಗ್ ಹೋಗ್ರಿ. ಅಲೇ, ಇದ್ಯಾಕೆ ನೀನ್ ಹಂಗ್ ಬಾಯ್ ತೆರ್ಕೊಂಡ್ ನಿಂತ್ಕೊಂಡಿಯಾ? ಏನಿಲ್ರಿ ಅತ್ತೆರ, ನೀವು ಹುಷಾರಾಗಿದ್ರಿ ತಾನೆ? ನಿಮ್ಮ ಹತ್ರ ಏನು ದೆವ್ವ ಗಿವ್ವ ಏನು ಇಲ್ಲನ್ರಿ? ಅಂದ್ರೆ ನನಗೆ ದೆವ್ವ ಹಿಡ್ಕೊಂಡ್ಬಿಟ್ಟತಿ ಅಂತ ನೀನು ಅನ್ಕೊಂಡ್ಬಿಟ್ಟಿ ಹಂಗಾರೆ? ಹಾ, ಎಲ್ರಿ ಅತ್ತೆಯವ್ರ, ಸುಮ್ನೆ ಹಂಗೆ ಕೇಳಿದೀನ್ರಿ. ಸುಮ್ನೆ ನೀವು ಪಾಪ ದೆವ್ವ ನೋಡ್ ಬೇರೆ ಎದ್ರುಕೊಂಡ್ಬಿಟ್ಟಿದ್ರಲ್ರಿ, ಅದಕ್ಕ ಸುಮ್ನೆ ಹಂಗೆ ಕೇಳಿದೇನ್ರಿ. ಹ್ಮ್, ಸಾಕ್ ಸಾಕು ನಿನ್ ನಾಟಕದ ಮಾತುಗಳು. ನೀನ್ ಮಾತಾಡ ದಾಟಿಲೆ ಗೊತ್ತಾಗ್ತೈತಿ. ನನ್ಗೆ ಎಲ್ಲಿ ಏನ್ ಮೆಟ್ಕೊಂಡ್ಬಿಟ್ಟತ ಅಂತಂದು ಆಡ್ತಿದ್ಯ ನೀನು. ನನಗೆ ಯಾವ್ದು ಮೆಟ್ಕೊಂಡಿಲ್ಲ, ಏನು ಮೆಟ್ಕೊಂಡಿಲ್ಲ. ಆದ್ರೂ ಅತ್ತಿಯವ್ರ, ನೀವು ಒಂದ್ ಕೆಲಸ ಮಾಡ್ರಿ, ನೀವು ದೇವಸ್ಥಾನಕ್ಕೆ ಹೋಗಿ ಯಾವ್ದಾದ್ರು ಈ ಅಂತ್ರ ಎಲ್ಲ ಏನಾದ್ರೂ ಹಾಕಿಸ್ತಾರಲ್ರಿ, ಆ ತರ ಹಾಕಿಸ್ಕೊಂಬಂದ್ಬಿಡ್ರಿ. ಇನ್ನೊಂದ್ಸಲಿಗೆ ನೀವು ಎದ್ರುಕೊಳ್ಳಲ್ರಿ. ಈ ತರ ಮಾಡ್ರಿ, ಸರಿ ಹೋಗ್ತೀರಾ. ಏ ಬ್ಯಾಡ ಬ್ಯಾಡ, ಅಂತದ್ ಏನ್ ಆಗಿಲ್ಲ ನನಗೆ. ಅಂತ್ರ ಹಾಕಿಸ್ಕೊಳ್ಳೋ ಅಂತದ್ದು ಅಂತದ್ ಏನ್ ಆಗಿಲ್ಲ. ಅಲ್ರಿ ಅತ್ತೆಯವ್ರ, ಸುಮ್ನೆ ಎದಕ್ರಿ? ಮತ್ತೆ ನೀವು ರಾತ್ರಿ ಮಕ್ಕೊಂಡಾಗ ಏನಾದ್ರು ಅದು ಮತ್ತೆ ಬಂದು ನಿಮ್ಗೆ ಎದುರಿಸ್ಬಿಟ್ರಿ ಏನ್ರಿ ಮಾಡ್ತೀರಾ? ಅದಕ್ಕೆ ಹೇಳಿದೇನ್ರಿ. ಅದ್ಯಾಕ್ ಬಂದ್ ನಾನು ಎದುರಿಸದೆ? ಹಂಗಲ್ರಿ ಅತ್ತೆಯವ್ರ, ಮತ್ತೆ ನೀವ್ ಹೇಳಿದ್ರಲ್ರಿ, ಅದು ನನ್ನ ಆ ಜನ್ಮ ಶತ್ರು ಅಂತ ಬೇರೆ ಹೇಳ್ತು ಅಂತ ಹೇಳಿದ್ರಲ್ರಿ, ಅದಕ್ಕೆ ಹೇಳಿದೇನ್ರಿ. ಅದು ಆ ಜನ್ಮ ಶತ್ರು ಅಂತ ಬೇರೆ ಹೇಳಿದ್ರೆ ಯಾವಾಗ ಬೇಕಾದ್ರೂ ಬಂದು ಏನ್ ಬೇಕಾದ್ರೂ ಮಾಡ್ತಾವಂತ್ರಿ. ಅದ್ ಬೇರೆ ಶತ್ರುಗಳದು ಕಾಟ ತುಂಬಾನೇ ರೀ. ಅದಕ್ಕ ನೀವು ಇವಾಗಿಂದ್ಲಾನೆ ಹಂತ್ರ ಮಂತ್ರ ಏನಾದ್ರೂ ಹಾಕಿಸ್ಕೊಳ್ರಿ. ಇಲ್ಲಾಂದ್ರ ನಿಮ್ಗನ ತೊಂದ್ರೆ ಆಗುತ್ತ ನೋಡ್ರಿ. ಆಮೇಲೆ ನಿಮ್ ತೊಂದ್ರೆ ಆದ್ರ ನಾವೆಲ್ರೂ ತೊಂದ್ರೆ ಅನ್ಭವಿಸ್ಬೇಕಾಗ್ತತ್ ನೋಡ್ರಿ. ಅದಕ್ಕ ಹೇಳಕತ್ತೀನ್ರಿ. ಆ, ಏನ್ ಹೇಳಕತ್ತೀಯ ನೀನು? ಹಿಂಗೆಲ್ಲ ಐತಾ? ಆ, ಹಿಂಗೆಲ್ಲ ಬಂದು ಮತ್ತೆ ಕಾಡ್ತತಿ ಅಂತೀಯ ಹಂಗಾರೆ? ಹೂನ್ರಿ ಅತ್ತೆವ್ರ, ಅದಕ್ಕ ಹೇಳಕತ್ತೀನ್ರಿ. ನೀವ್ ಯಾವ್ದಕ್ಕೂ ಅಂತ್ರ ಗಿಂತ್ರ ಏನಾದ್ರೂ ಹಾಕಿಸ್ಕೊಳ್ರಿ. ಅಯ್ಯಯ್ಯೋ, ಏನಾನ ಹೇಳಿ ಎದುರಿಸ್ತೀಯಲ್ಲೇ? ಇಲ್ರಿ ಅತ್ತೆವ್ರ, ನನ್ ಕರೆನೇ ಹೇಳಕತ್ತೇನ್ರಿ. ಏನ್ ಹೇಳ್ತಿದ್ಯಾ ನೀನು? ಹಂಗಾರೆ ಆ ದೆವ್ವ ಬಂದು ಮತ್ತೆ ನನ್ನನ್ನ ಕಾಡ್ತತಿ ಅಂತೀಯ? ಹಂಗಾರೆ ನಾನೀಗ ಅಂತ್ರ ಹಾಕಿಸ್ಕೊಳ್ಳೇಬೇಕ ಹಂಗಾರೆ? ಅಯ್ಯೋ, ಹಂಗ ಹೇಳಕತ್ತಿಲ್ರಿ ಅತ್ತೆವ್ರ ನಾನು. ಯಾವ್ದಕ್ಕೂ ನೀವು ಸ್ವಲ್ಪ ಹುಷಾರಾಗಿರ್ರಿ, ಅದಕ್ಕೆ ಹೇಳಕತ್ತೀನ್ರಿ. ಹೆಂಗಿದ್ರು ಏನಾದ್ರು ಈ ತರ ಆದ್ರ ಮತ್ತೆ ನೀವು ಈ ತರ ಹೆದ್ರುಕೊಂಡ್ ಕುತ್ಕೊಂತೀರಲ್ರಿ. ಅದಕ್ಕ ಸುಮ್ನೆ ಯಾಕ ಏನಾದ್ರು ಹಂತ್ರ ಹಾಕ್ಸ್ಕೊಂಡ್ರ ದೇವ್ರ ಇದ್ರ ಅದೆಲ್ಲ ಏನು ಹತ್ರ ಬರೋದಿಲ್ಲ ಅಂತಾರ್ರಿ. ಅದಕ್ಕ ಹೇಳ್ದಿನ್ರಿ. ಸರಿ ಸರಿ, ನೋಡೋಣ, ದೇವಸ್ಥಾನಕ್ಕೆ ಹೋಗ್ ಬರ್ತೀನಿ. ಹೋಗಿ ಅದ್ ಜೋನು ಪೂಜಾರಪ್ಪನ ಹತ್ರ ಒಂದ್ ಅಂತ್ರ ಇರ್ಸ್ಕೊಂಡ್ ಬರ್ತೀನಿ. ಹ್ಞೂನ್ರಿ ಅತ್ತವ್ರ, ಚಲೋ ಆತ್ ನೋಡ್ರಿ, ಹಂಗೆ ಮಾಡ್ರಿ. ಹ್ಞೂ ಸರಿ ಸರಿ, ಹಂಗೆ ಮಾಡ್ತೀನಿ. ಜಳಕ ಮಾಡಕ್ಕೆ ಬಿಸ್ನೀರ್ ಹಾಕಿದಿಲ್ಲ? ಹಾಕೇನ್ರಿ ಅತ್ತವ್ರ. ನೀವ್ ಯಾವಾಗ್ಲೂ ದಿನ ಹಾಕ್ತಾ ಇದ್ರಲ್ರಿ, ಇವತ್ ಯಾಕೋ ಒಲಿ ಹತ್ರ ಹೋದೇನ್ರಿ, ಅಲ್ಲಿ ಜಳಕ ಮಾಡಕ್ಕ ನೀರ್ ಒಲಿ ಹಚ್ಚಿರ್ಲಿಲ್ಲರಿ. ನಾನ್ ನೋಡ್ದೇನ್ರಿ ನೀವಿನ್ನೂ ಎದ್ದಿಲ್ಲ ಅಂತ ಅಂದು ನಾನೇ ಇವತ್ ಹಾಕೇನ್ರಿ. ಒಳ್ಳೇದಾತ್ ಬಿಡು, ಎದ್ದ ಅಷ್ಟರ ಮಾಡಿಯಲ್ಲ. ತಿಳ್ಕೊಂಡು. ಸರಿ ರೀ ಅತ್ತವ್ರ, ನೀವ್ ಹೋಗಿ ಜಳಕ ಮಾಡ್ಕೊಂಡ್ ಬರ್ರಿ, ನಾನು ತಿಂಡಿ ಎಲ್ಲ ರೆಡಿ ಮಾಡ್ತೇನ್ರಿ. ಹ್ಞೂ, ಹೋಗವ್ವ, ಮಾಡ್ ಹೋಗು. ಹ್ಞೂ ಸರಿ ರೀ ಅತ್ತವ್ರ. ಅಯ್ಯೋ ದೇವ್ರೆ, ಇನ್ ಮುಂದೆ ಎಂದು ರಾತ್ರಿ ಹೊತ್ತು ಒಬ್ಳೆ ಹೊರ ಕುತ್ಕೊಳಂಗಿಲ್ಲಪ್ಪ. <laughs> ಅತ್ತಿಯವರು ಕರೆನೇ ಹೆದರ್ಕೊಂಡ್ಬಿಟ್ಟಾರ. ಅಪ್ಪ ಸ್ವಾಮಿ ಶಿವ ಕಾಪಾಡಪ್ಪ. ಬೇಗ ಜಳಕ ಮಾಡ್ಕೊಂಡು ದೇವಸ್ಥಾನಕ್ಕೆ ಹೋಗ್ ಬರೋಣ.